ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತ ಆಪರೇಷನ್ ಸಿಂಧೂರವನ್ನು ಗೆದ್ದಿರೋದು ನಮಗೆಲ್ಲ ಗೊತ್ತೇ ಇದೆ. ಇಂಥದ್ರಲ್ಲಿ congress ಗೆ ಒಂದು ಹೊಸ ಚಿತೆ ಸಾರಿ ಸಾರಿ ಒಂದು ಹೊಸ ಚಿಂತೆ ಬಂದಿದೆ. ಅದೇನೆಂದರೆ ಒಂದು ಹೊಸ ಸೆಷನ್ ಕೊಡಿ, ನಾವು ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡಬೇಕು ಅಂತ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅದು ಮೋದಿಯವರಿಗೆ ಪತ್ರವನ್ನು ಅದೇನೋ ಲವ್ ಲೆಟರ್ ಕೊಟ್ಟ ಥರ ಕೊಟ್ಟಿದ್ದಾರೆ. ಆದರೂ ಇವರು ಅದೇನು ಮಾತಾಡ್ತಾರೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯುದ್ಧವನ್ನು ಮಾಡೋಕ್ಕೆ ಹೊರಟಾಗ ಕತ್ತಿಯನ್ನು ಹಿಡಿಯೋಕೆ ಬರದೇ ಇರೋರು, ಇಲ್ಲ ನನಗೆ ರಫೇಲ್ ಯುದ್ಧ ವಿಮಾನವನ್ನು ಕೊಟ್ಟರೆ ನಾನು ಎಲ್ಲವನ್ನು ಪುಡಿ ಪುಡಿ ಮಾಡ್ತೀನಿ ಅಂತ ಹೇಳಿದ ಹಾಗೆ ಕಾಣಿಸ್ತಾ ಇದೆ ಈ congress ನ ಪರಿಸ್ಥಿತಿ. ಆದರೂ ವಕ್ಫ್ ವಿಚಾರ ಬಂದಾಗ ಬಾಯಿಗೆ ಇಲ್ಲದ ಗಮ್ ಹಾಕೊಂಡಿದ್ದ ರಾಹುಲ್ಲ ಮತ್ತು ಲಾಜಿಕ್ ಇಲ್ಲದೆ ಲೂಸಾಗಿ ಮಾತಾಡೋ ಎ ಐ ಸಿ ಸಿ ಅಧ್ಯಕ್ಷ mallikarjun kharge ಈಗ ಅದ್ಯಾಕೆ ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡಬೇಕು ಅಂತಿದ್ದಾರೆ, pakistan ಸುಟ್ಟಿ ಹೋಗಿರೋದ್ರ ಬಗ್ಗೆ ಅದೇನು ಕಿಸಿತಾರೆ ಅನ್ನೋದನ್ನು ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತದಲ್ಲಿ ಈಗ ಗೊತ್ತಲ್ಲ, ಬರೀ ಯುದ್ಧದ್ದೇ ಮಾತುಕತೆಗಳು. pakistan ಸುಮ್ಮನೆ ಎಲ್ಲೆಲ್ಲೋ ತಲೆಯನ್ನು ಹಾಕೋಕೆ ಹೋಗಿ ಹೃದಯಕ್ಕೆ ಹೊಡಿಸ್ಕೊಂಡಿತ್ತಲ್ಲ, ಎಲ್ಲೆಲ್ಲಿ ಯಾವ್ಯಾವ ಪಾರ್ಟ್ಸು ಏನೇನಾಗಿದೆ ಅನ್ನೋದನ್ನು ನೋಡೋಕ್ಕೆ ಡಾಕ್ಟರ್ಗಳಿಗೆ ಹದಿನೈದು ದಿನ ಬೇಕಾಗಬಹುದು. ಇನ್ನು ಅಲ್ಲಿ ಹೊಡೆದಿರೋ ಹೊಡೆತಕ್ಕೆ ಅದೆಷ್ಟು ಜನರು ಶಿವನ ಪಾದವನ್ನು ಸೇರ್ಕೊಂಡಿದ್ದಾರೆ. ಓ ಸಾರಿ ಸಾರಿ, ಅವರದ್ದು ಶಿವನ ಪೂಜೆ ಇಲ್ಲ. ಹಾಗಾಗಿ ಅದೆಷ್ಟು ಜನರು ಜನ್ನತ್ಗೆ ಹೋಗಿ ಎಪ್ಪತ್ತೆರಡು ಕನ್ಯೆಯರ ಜೊತೆ ರೋಮ್ಯಾನ್ಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು pakistan ಲೆಕ್ಕ ಹಾಕ್ತಾ ಇದೆ. ಯಾಕಂದರೆ pakistan ದ ಜನ ಕೂಡ ಈಗ ಸ್ವಲ್ಪ ಬುದ್ಧಿವಂತರಾಗ್ಬಿಟ್ಟಿದ್ದಾರಂತೆ. ಆದರೂ ಆ ಜನ್ನತ್ತಲ್ಲಿ ಎಪ್ಪತ್ತೆರಡು ಕನ್ಯೆಯರ ಜೊತೆ ರೋಮ್ಯಾನ್ಸ್ ಮಾಡೋ ವಿಡಿಯೋ ಯಾರಿಗಾದ್ರೂ ಸಿಕ್ಕರೆ ಶೇರ್ ಮಾಡ್ರಪ್ಪ, ನಾವು ಸ್ವಲ್ಪ ಕಣ್ಣಲ್ಲಿ ನೋಡ್ತೀವಿ ಅದೇನು ರೋಮ್ಯಾನ್ಸ್ ಮಾಡ್ತಾರೆ ಎಪ್ಪತ್ತೆರಡು ಕನ್ಯೆಯರು, ಅದೆಷ್ಟು ಕನ್ಯೆಯರಿದ್ದಾರೆ ಅಂತ ನೋಡಬೇಕಲ್ಲ. ಒಟ್ಟು ಅಷ್ಟಷ್ಟು ಜನ ಹೋದರೆ ಎಪ್ಪತ್ತೆರಡು ಕನ್ಯೆಯರು ಅಂದರೆ ಎಷ್ಟು ಜನ ಬೇಕು ಒಬ್ಬೊಬ್ಬರಿಗೆ ಎಪ್ಪತ್ತೆರಡು ಅಂದರೆ ಯೋಚನೆ ಮಾಡಿ. ಇದೆಲ್ಲದರ ಮಧ್ಯೆ ಭಾರತಕ್ಕೂ ಈಗ ಒಂದು ಚಿಕ್ಕ ಟೆನ್ಷನ್ ಇದೆ. ಅದು pakistan ಏನೋ ಮಾಡಿ ಹಾಕ್ಬಿಡುತ್ತೆ ಅಂತ ಅಲ್ಲ, pakistan ಏನಾದರೂ ಮಾಡ್ತೀನಿ ಅಂದರೆ ನಾವು ಎಲ್ಲಿಂದ ಹೇಗೆ ಹೊಡಿಬೇಕು ಅಂತ. ಅದಕ್ಕಾಗಿ ಹೈ ಲೆವೆಲ್ ಮೀಟಿಂಗ್ಗಳು ನಡೀತಾ ಇವೆ. ಇದು ಟೀಮ್ ಮೋದಿಯ ಚಿಂತೆ. ಆದರೆ congress ಗೆ ಇನ್ನೊಂದು ಹೊಸ ಚಿಂತೆ ಶುರುವಾಗಿದೆ. ಅದೇನೆಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಂದು ಸ್ಪೆಷಲ್ ಸೆಷನ್ ಅನ್ನು ಕೊಡಿ ಅಂತ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. congress ಲ್ಲಿ ಮನವಿ ಪತ್ರವನ್ನು ಸುಮ್ಮ ಸುಮ್ಮನೆ ಯಾರ್ಯಾರು ಹೋಗಿ ಕೊಡಬೇಕು ಅಂದ್ರೆ ಆಗಲ್ಲ. ಅಲ್ಲಿರೋ Rahul Gandhi ಯನ್ನು ಕೇಳಬೇಕು, ಅಲ್ಲಿ ಪರ್ಮಿಷನನ್ನು ತಗೋಬೇಕು. ಅದನ್ನು ತಗೊಂಡ ಮೇಲೆ ಜೈರಾಮ್ ರಮೇಶ್ narendra modi ಅವರಿಗೆ ಒಂದು ಲವ್ ಲೆಟರ್ ಥರ ಪತ್ರವನ್ನು ಬರೆದಿದ್ದಾರೆ. ಆಮೇಲೆ ಅದನ್ನು ಪ್ರೀತಿಯಿಂದ ಪ್ರೀತಿ ತುಂಬಿ ಬರೆದಿದ್ರು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಅಲ್ಲಿ ಅಂಥದ್ದೇನೂ ಇರಲಿಲ್ಲ. ಆದರೂ ನಮಗೆ ಒಂದು ಸ್ಪೆಷಲ್ ಸೆಷನ್ ದಾನವಾಗಿ ಕೊಟ್ಟರು ಪರವಾಗಿಲ್ಲ ಕೊಡಿ, ಇಲ್ಲ ಮನವಿ ಅಂತ ಆದರೂ ಕೊಡಿ ಅಂತ ಕೇಳಿದ್ದಾರೆ. ಇನ್ನು ಈ ಜೈರಾಮ್ ರಮೇಶ್ ಅಂದರೆ ಯಾರು ಅಂತ ಗೊತ್ತಲ್ಲ, ಮೊನ್ನೆ ತಾನೇ ಹಸಿ ಹಸಿ ಸುಳ್ಳನ್ನು ಹೇಳಿದ್ರಲ್ಲ, ಅದೇ I M F ಅಲ್ಲಿ ಭಾರತ pakistan ಕ್ಕೆ ಹೋಗಬೇಕಾಗಿದ್ದ ದುಡ್ಡನ್ನು ತಪ್ಪಿಸೋಕೆ ಆಯ್ಕೆ ಇತ್ತು, ಆದರೂ ಭಾರತೀಯರಿಗೆ ಮೋಸವನ್ನು ಮಾಡಿದೆ ಭಾರತ ಅನ್ನೋ ಥರ ಮಾತಾಡಿದ್ರಲ್ಲ, ಅಲ್ಲಿ ಮತವನ್ನೇ ಹಾಕದೆ bjp ಭಾರತಕ್ಕೆ ಚುಚ್ಚೇ ಬಿಟ್ಟಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಡಿ ಡಿ ನ್ಯೂಸ್ ಇವರನ್ನು ಹಾಕೊಂಡು ರುಬ್ಬಿದ್ರು. I M F voting ಯಾವ ಥರ ನಡೆಯುತ್ತೆ ಅದು ಗೊತ್ತಿಲ್ವಾ, ಅಲ್ಲಿ ನಿನಗೆ ಇಷ್ಟ ಬಂದರೆ ಮತ ಹಾಕು, ಇಲ್ಲ ಅಂತಂದರೆ ಹೊರಗೆ ಹೋಗು ಅಂತ ಹೇಳ್ತಾರೆ. ಎರಡೇ ಆಪ್ಷನ್ ಇರೋದು. ಗಂಟೆ ಜೈರಾಮ್ ರಮೇಶ್ಗೆ ಏನು ಗೊತ್ತಿಲ್ಲದೆ ಮಾತಾಡಿದ್ದಾರೆ ಅನ್ನೋ ರೀತಿ ಹೇಳಿದರು. ಇಂತಹ ಜೈರಾಮ್ ರಮೇಶ್ ಈಗ ಸ್ಪೆಷಲ್ ಸೆಷನ್ ಕೊಡಿ ಅಂತ ಮೋದಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಗೆಳೆಯರೆ, ಈಗ ಸ್ವಲ್ಪ ಲಾಜಿಕ್ಕಾಗಿ ಮಾತಾಡೋಣ. ಈ ಕಾಂಗ್ರೆಸ್ಸಿಗರು ಯಾವಾಗಲೂ ಸೆಷನ್ಗಳಲ್ಲಿ ಏನೆಲ್ಲ ಮಾತಾಡ್ತಾರೆ, ಹೇಗೆಲ್ಲ ಮಾತಾಡ್ತಾರೆ. ಇನ್ನು ಅವರೇ ವಿರೋಧಿಸಿದ್ದ ಬಿ ಜೆ ಪಿ ನಿರ್ಧಾರಗಳನ್ನು congress ಅಯೋಗ್ಯತೆ ಇಲ್ಲದವರು ಅದೆಷ್ಟು ಸೀರಿಯಸ್ ಆಗಿ ಮಾತಾಡಿದ್ದಾರೆ ಅನ್ನೋದನ್ನು ನೋಡಿದರೆ, ಇತ್ತೀಚೆಗೆ ನಡೆದಿದ್ದ ವಕ್ಫ್ ಬಿಲ್ ವಿಚಾರದಲ್ಲಿ ಅವರು ಇಡೀ ದೇಶದಲ್ಲಿ ಪ್ರತಿಭಟನೆಗಳನ್ನು ಮೊದಲೆಲ್ಲ ಬೇಕಾದಷ್ಟು ಮಾಡ್ಕೊಂಡು ಬಂದಿದ್ರು. ಜೊತೆಗೆ ಮಾತಾಡ್ತಾ ಇದ್ರು, ಮಾತಾಡಿಸಿದ್ರು, ಕೆಲವರು ಕೈಲಿ ಮಾಡಿಸಿದ್ರು ಪ್ರತಿಭಟನೆಯನ್ನು. ಅದು ಎಲ್ಲಿಂದ ದುಡ್ಡು ಬಂತು ಅಂತ ನಾನು ಹೇಳ್ಬೇಕಾ? george soros ತಾತ ಕೊಟ್ಟಿದ್ದ. ಅದೇ ವಿಪಕ್ಷ ನಾಯಕ rahul gandhi ಸೆಷನ್ ಒಳಗೆ ಹೇಗಿದ್ರು ಅದೇನೋ ಕಿತ್ತು ಕಿತ್ತು ತಿನ್ನೋಕೆ ಹೋಗಿ ಬಾಯಿ ಅಂಟಿಕೊಂಡು ಯಾರೋ ಪ್ಯಾಂಟ್ ಜಿಪ್ಪನ್ನು ಅವರ ಬಾಯಿಗೆ ಹಾಕಿ ಒಲೆದ ಹಾಗೆ ಸುಮ್ಮನೆ ಆಗಿದ್ರು. ಆದರೆ ಅವರು ರೊಚ್ಚಿ ಗೆದ್ದಿದ್ದು ಮಾತ್ರ ಎಕ್ಸ್. ಅದು ಎಕ್ಸ್ ಖಾತೆಯಲ್ಲಿ ನಾವು ವಕ್ಫ್ ಬಿಲ್ಲನ್ನು ವಿರೋಧ ಮಾಡ್ತೀವಿ ಅಂತ ಹಾಕೊಂಡ್ರು. ಅದು ಯಾಕಂದರೆ ಅವರು ಅದೇನೋ ಕಿತ್ತು ಹಾಕಿದ್ದಾರೆ ಅನ್ನೋದು ದೂರದಲ್ಲಿರೋ ಇವರ ಅಪ್ಪನ ವಯಸ್ಸಿನ ದುಡ್ಡನ್ನು ಕೊಡೋ ಜಾರ್ಜ್ ಸೋರೋಸ್ಗೆ ಗೊತ್ತಾಗಬೇಕಲ್ಲ, ಅದು ಗೊತ್ತಾಗಲಿ ಅಂತ. ಈಗ ಇನ್ನೊಂದಷ್ಟು ಭಿಕ್ಷೆ ಜಾಸ್ತಿ ಸಿಗುತ್ತೆ ಅಂತ. ಆ pakistan ದವರು ಒಂಥರ ಭಿಕ್ಷೆ ಕೇಳ್ತಾರೆ, ಭಿಕ್ಷೆ ಬೇಡ್ತಾರೆ. ಇಲ್ಲಿ congress ನವರು ಈ ಥರ ಭಿಕ್ಷೆ ಬೇಡ್ತಾರೆ ಅಷ್ಟೇ. ಆದರೂ ಅವರ ಮನೆಯಲ್ಲಿ ಇಬ್ಬರು ಎಂ ಪಿಗಳಿದ್ದಾರೆ. ಉತ್ತರದಲ್ಲಿ ಅಣ್ಣ, ದಕ್ಷಿಣದಲ್ಲಿ ತಂಗಿ, ಇಬ್ಬರು ಎಂ ಪಿ ಆಗಿದ್ದಾರೆ. ಆದರೂ ಇಬ್ಬರು ಸೆಷನ್ ಒಳಗೆ ಉಸಿರನ್ನೇ ಬಿಟ್ಟಿರಲಿಲ್ಲ. ಈಗ congress ನವರಿಗೆ ಯುದ್ಧದ ಬಗ್ಗೆ ಮಾತಾಡೋಕೆ ಸ್ಪೆಷಲ್ ಸೆಷನ್ ಬೇಕಂತೆ. ಇದನ್ನು ನಾವೆಲ್ಲ ಭಾರತೀಯರು ನಂಬಬೇಕಂತೆ. congress ಒಂದು ವಿಪಕ್ಷವಾಗಿ ಸಮರ್ಥವಾಗಿ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೋದಿ ಅವರ ಮೇಲೆ ಒತ್ತಡವನ್ನು ಹಾಕಬೇಕಂತೆ. ಆದರೂ ಪಾಪ ಏನು ಕೇಳ್ತಾ ಇದ್ದಾರೆ? ಅಲ್ಲಿ ಕರ್ನಾಟಕ congress ಕಾಶ್ಮೀರವನ್ನು pakistan ದ ಭೂಪಟದಲ್ಲಿ ಸೇರಿಸಿ ಪೋಸ್ಟ್ ಮಾಡಿದ್ದ ಹಾಗೆ ಅದನ್ನು ಬಿಟ್ಕೊಡಿ ಅಂತ ಕೇಳ್ತಾ ಇಲ್ವಲ್ಲ. ಒಂದು ಸೆಷನ್ ತಾನೇ ಮೋದಿ ಕೊಟ್ಟು ಬಿಡ್ತಾರೆ, ಈ congress ಅಲ್ಲೇನೋ ಕಿತ್ತು ಹಾಕುತ್ತೆ ಅಂತ ಭಾರತೀಯರು ಕಾಯ್ತಾ ಇರ್ತಾರೆ ಅಂತ congress ಅಂದ್ಕೊಂಡಿದೆ. ಈ congress ಇದೆಯಲ್ಲ, ಇಡೀ ವಿಶ್ವದಲ್ಲೇ ಒಂದು ದುರ್ಬಲ ಮತ್ತು ನಿಶಕ್ತ ವಿಪಕ್ಷ. ಯಾಕಂದರೆ ಅವರ congress ಕಚೇರಿಯಲ್ಲಿ ನಡೆಯುವ ಮೀಟಿಂಗ್ಗಳನ್ನೇ ಅವರಿಗೆ ಸರಿಯಾಗಿ ಮಾಡ್ಕೊಳ್ಳೋಕೆ ಬರಲ್ಲ. ಬಹಳಷ್ಟು congress ನ ಹಿರಿಯ ನಾಯಕರು Rahul Gandhi ಯ ನಾಯಕತ್ವದ ಬಗ್ಗೆ ಮಾತಾಡ್ತಾನೇ ಇರ್ತಾರೆ. ಇನ್ನೊಂದಷ್ಟು ಜನ ನಿಮ್ಮ ಪಕ್ಷಕ್ಕೆ ಟಾಟಾ ಬಾಯ್ ಬಾಯ್, ನಮಗೆ ನಿಮ್ಮ ಪಕ್ಷನೇ ಬೇಡ ಅಂತ ಓಡಿ ಹೋಗಿದ್ದಾರೆ. ಅವರು ಬೇರೆ ಪಕ್ಷಗಳಲ್ಲಿ ನೆಮ್ಮದಿಯಾಗಿದ್ದಾರೆ. ಇನ್ನೊಂದಷ್ಟು ಜನರು ನಮ್ಮ ಉಸಿರು ಇರೋವರೆಗೂ ಗಾಂಧಿ ಕುಟುಂಬಕ್ಕೆ ಜೀತದಾಳುಗಳ ಥರ ಇರ್ತೀವಿ ಅಂತ ಅಲ್ಲೇ ಇದ್ದಾರೆ. ಅದರಲ್ಲಿ ಜೈರಾಮ್ ರಮೇಶ್, mallikarjun kharge ಇಂಥವರು ಇದ್ದಾರೆ. ಅವರದ್ದೇ ಪಕ್ಷದ ನಿಲುವುಗಳನ್ನು ಸರಿಯಾಗಿ ಹೇಳೋಕೆ ಬಾರದ ಒಂದು ಪಕ್ಷ ದೇಶದಲ್ಲಿ ಆಗಿರೋ ಯುದ್ಧದ ಬಗ್ಗೆ ಮಾತಾಡ್ತಾರಂತೆ. ಇದನ್ನು ಮೋದಿಯವರು ನಂಬಿ ಸ್ಪೆಷಲ್ ಸೆಷನ್ ಕೊಡಬೇಕಂತೆ. ಇದಕ್ಕಿಂತ ತಮಾಷೆ ಇನ್ನೇನಾದರೂ ಇದೆಯೇನ್ರಿ? ಖಂಡಿತ ಇಂತಹ ಕಾಮಿಡಿ congress ಬಿಟ್ಟರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದೊಂಥರ ಯುದ್ಧವನ್ನು ಮಾಡೋಕ್ಕೆ ಕತ್ತಿಯನ್ನು ಹಿಡಿಯೋಕ್ಕೆ ಬರೆದವನು ನನಗೆ ರಫೇಲ್ ಕೊಟ್ಬಿಡಿ, ನಾನು ಯುದ್ಧವನ್ನು ಮಾಡಿ ಎಲ್ಲವನ್ನು ಪುಡಿ ಪುಡಿ ಮಾಡಿ ಹಾಕ್ತೀನಿ ಅಂದಂಗಾಯ್ತು. ಇರೋ ಸೆಷನ್ಗಳಲ್ಲಿ ಏನು ಮಾತಾಡದೆ ದೇಶಕ್ಕೆ ಬೇಡದನ್ನು ಮಾತಾಡ್ತಾ ನಮ್ಮ ದುಡ್ಡನ್ನು ವೇಸ್ಟ್ ಮಾಡೋ ಈ ಅಯೋಗ್ಯರು, ಭಾರತೀಯರ ಮುಂದೆ ಕಾಮಿಡಿ ಪೀಸ್ಗಳಾಗಿರೋ ಇವರು ಅದೇನು ಮಾಡ್ತಾರೆ?
ಅಪ್ಪಿ ತಪ್ಪಿ ಮೋದಿ ಈ ಕಾಂಗ್ರೆಸ್ನವರು ಲವ್ ಲೆಟರ್ ಕೊಟ್ಟಿದ್ದಾರೆ, ಇರಲಿ ಅಂತ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಒಂದು ಸ್ಪೆಷಲ್ ಸೆಷನ್ ಕೊಡ್ತಾರೆ ಅಂತ ಅಂದ್ಕೊಂಡು ಬಿಡೋಣ. ಆಗ ವಿಪಕ್ಷ ನಾಯಕ rahul gandhi ಎದ್ದು ನಿಂತ್ಕೊಳ್ತಾರೆ, ಮೋದಿ ಇನ್ನೊಂದು ಕಡೆ ಕೂತ್ಕೊಂಡಿರ್ತಾರೆ. ಆಗ ರೊಚ್ಚಿಗೆದ್ದ ರಾಹುಲ ಅಬ್ದುಲ್ಲಾನ ಪುತ್ರನ ಹಾಗೆ ಪ್ರಶ್ನೆಯನ್ನ ಮಾಡ್ತಾರೆ, ನೀವು ಯುದ್ಧದ ಬಗ್ಗೆ ನನಗೆ ಸಾಕ್ಷಿಯನ್ನು ಕೊಡಿ, ಯುದ್ಧದಲ್ಲಿ ಸಾವು ನೋವು ಎಷ್ಟು ಆಗಿವೆ ಅನ್ನೋದನ್ನು ಹೇಳಬೇಕು, pakistan ಕ್ಕೆ ಎಷ್ಟು ಹಾನಿ ಮಾಡಿದ್ದೀರಿ ಅದು ನಮಗೆ ತಿಳಿಲೇಬೇಕು, ಇದು ಇಡೀ ದೇಶ ಕೇಳ್ತಾ ಇರೋ ಪ್ರಶ್ನೆ ಅಂತ ಅವರ ಪ್ರಶ್ನೆಗಳನ್ನು ದೇಶದ ಪ್ರಶ್ನೆ ಅಂತ ಬೊಗಳೆಯನ್ನು ಬಿಟ್ಟು ಕೇಳ್ತಾರೆ. ಮೊನ್ನೆ ನಮ್ಮ ಸೇನಾಧಿಕಾರಿಗಳು ಒಂದು ಪ್ರೆಸ್ ಬ್ರೀಫಿಂಗ್ನಲ್ಲಿ ಹೇಳಿದ್ದಾರೆ, ಹೊಡೆಯೋದು ಮಾತ್ರ ನಮ್ಮ ಕೆಲಸ, ಲೆಕ್ಕ ಹಾಕೋದು ನಮ್ಮ ಕೆಲಸ ಅಲ್ಲ ಅಂತ, ಅದನ್ನು pakistan ಮಾಡಿಕೊಳ್ಳುತ್ತೆ ಅಂತ. ನಮ್ಮ ಭಾರತೀಯ ಸೇನೆ ಅಂದರೆ ಹಾಗೆ ಉತ್ತರ ಶಾರ್ಟ್ ಆಗಿರುತ್ತೆ, ಆದರೆ ಅದರಲ್ಲಿ ಖಾರ ತುಂಬ ಜಾಸ್ತಿ ಇರುತ್ತೆ. ಅದನ್ನು ಸ್ವೀಕಾರ ಮಾಡೋಕ್ಕೆ ಬಹಳಷ್ಟು ಜನರಿಗೆ ಕಷ್ಟ ಅನಿಸುತ್ತೆ. ನಮ್ಮ ಸೇನೆ ಏನು pakistan ದ ಸೇನೆ ಹಾಗೆ ಇಲ್ಲದನ್ನು ಇಡೀ ಪ್ರಪಂಚಕ್ಕೆ ಸಾಕ್ಷಿ ಇಲ್ಲದೆ ಹೇಳೋದಲ್ಲ. ನಾವು ಹೊಡೆದ್ರೆ ಹೊಡೆಸಿಕೊಂಡಿರೋ ದೇಶದ ಜನರ ಎಲ್ಲ ಸಾಕ್ಷಿಗಳನ್ನು ಇಡೀ ಪ್ರಪಂಚಕ್ಕೆ ಕೊಡಬೇಕು. ಹಾಗೆ ನಮ್ಮ ಸೇನೆ ಈ ಬಾರಿ ಮಾಡಿದೆ. ಅದೇ ಥರ rahul gandhi ಇಂತಹ ಪ್ರಶ್ನೆಗಳನ್ನು ಕೇಳಿದರೆ ಮೋದಿ ಸೇನಾ ಮುಖ್ಯಸ್ಥರು ಕೊಟ್ಟ ಉತ್ತರವನ್ನೇ ಕೊಡಬಹುದು. ಕೊನೆಗೆ ಈ ಉತ್ತರ rahul gandhiಗೆ ಇಷ್ಟ ಆಗಲಿಲ್ಲ ಅಂದರೆ, ಮೋದಿ ಟೀಮಲ್ಲಿ ಯಾರು ಉತ್ತರವನ್ನು ಕೊಟ್ಟರು ಇಷ್ಟ ಆಗದೇ ಇದ್ದಾಗ ಸದನದಿಂದ ಹೊರಗೆ ಹೋಗ್ತಾರೆ. ಆಗ ನಾವು ಸಭಾತ್ಯಾಗವನ್ನು ಮಾಡಿದ್ದೀವಿ, ನಮ್ಮ ಪ್ರಶ್ನೆಗೆ bjp ಉತ್ತರವನ್ನು ಕೊಡ್ತಾ ಇಲ್ಲ ಅಂತಾರೆ. ಆದರೆ ಸೆಷನ್ ಅಂತ ಬಂದಾಗ ಅಲ್ಲಿ ಆಡಳಿತ ಮತ್ತು ವಿಪಕ್ಷ ಮಾತ್ರ ಇರುತ್ತವೆ ಅನ್ನೋದೇ ಈ congress ನಾಯಕರಿಗೆ ತಲೆಯಲ್ಲಿರೋ ಸಾಮಾನಲ್ಲಿ ಇರಲ್ಲ. ಅಲ್ಲೂ ಪಕ್ಷದ ಹೆಸರನ್ನೇ ಹೇಳ್ತಾರೆ, ಪಕ್ಷದ ಹೆಸರನ್ನೇ ಇಟ್ಕೊಂಡು ಮಾತಾಡ್ತಾರೆ. ಆಗ ಹೊರಗೆ ಹೋಗಿ ಮೀಡಿಯಾದವರು ಇರ್ತಾರೆ, ಅವರ ಮುಂದೆ ನಮ್ಮ ಇಂದಿರಾ ಗಾಂಧಿ ಹೇಗಿದ್ರು ಅವರನ್ನು ನೋಡಿ ಕಲಿಬೇಕು, ಬಾಂಗ್ಲಾ ವಿಮೋಚನೆ ಸಮಯದಲ್ಲಿ ಅಮೆರಿಕ ಏನೇ ಹೇಳಿದ್ರು ನಾವು ಕೇಳಿರಲಿಲ್ಲ ಅಂತಾರೆ. ಈಗ ಬಲೂಚಿಗರು ನಿಮ್ಮನ್ನೇ ನಂಬಿಕೊಂಡು ಕೂತ್ಕೊಂಡಿದ್ರು, ಆದರೆ ಅವರಿಗೆ ವಿಮೋಚನೆಯನ್ನು ಕೊಡಿಸದೆ ಯುದ್ಧ ವಿರಾಮಕ್ಕೆ ಒಪ್ಪಿದ್ದೀರಿ ಅನ್ನೋದನ್ನೇ ಹೇಳ್ಕೊಂಡು ಅಡ್ಡಾದಿಡ್ಡಿ ಅಡ್ಡಾಡ್ತಾ ಇರ್ತಾರೆ. ಆದರೆ ಇಂದಿರಾ ಮಾಡಿದ್ದು ಬಾಂಗ್ಲಾ ವಿಮೋಚನೆ, ಇವತ್ತು ನಾವು ಮಾಡಿದ್ದು ನಮ್ಮ ದೇಶದ ಹಿಂದೂಗಳನ್ನು ಹತ್ಯೆ ಮಾಡಿದ ಉಗ್ರರು ಮತ್ತು ಅವರಿಗೆ ಬೆಂಬಲ ಕೊಟ್ಟವರ ಕಾರ್ಯಾಚರಣೆ ಅನ್ನೋದನ್ನು ಮರೆತು ಮೆಮೊರಿ ಲಾಸ್ ಆದವರ ಹಾಗೆ ಮಾತಾಡ್ತಾರೆ. ಈಗಾಗಲೇ ಮೋದಿ ಹೇಳಿದ್ದಾರೆ, pakistan ದ ಜೊತೆ ನಾವು ಪಿ ಒ ಕೆ ಬಿಟ್ಟು ಮಾತಾಡೋಕೆ ಬೇರೇನೂ ಇಲ್ಲ ಅಂತ. ಈ ವಿಚಾರಕ್ಕೆ ಮೂರನೆಯವರು ನಮ್ದನ್ನ ಎಲ್ಲಿಡ್ಲಿ ಅಂತ ಬರೋದು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ನಡೆದ ಮೇಲೆ ಅದ್ಯಾಕೋ congressಗೆ ಒಂದಷ್ಟು ಪ್ರಶ್ನೆಗಳು ಈಗ ಶುರುವಾಗಿವೆ ಅಂತೆ. ಅವುಗಳನ್ನು ಮಾತಾಡೋಕೆ ಸ್ಪೆಷಲ್ ಸೆಷನ್ ಬೇಕಂತೆ. ಆದರೂ ಈಗ ಇಂದಿರಾ ಇಳಿದು ಬಾ, ದುರ್ಗೆ ಇಳಿದು ಬಾ ಅಂತ ಮುಟ್ಟಾಳರು ಪೋಸ್ಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಉಗ್ರದಾಳಿಗಳು ಆಗಿಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಅಂದರೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಮಾತ್ರ ಲೆಕ್ಕ ಕೊಡ್ತೀನಿ, ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಜನರು ಹತ್ಯೆಯಾಗಿದೆ, ಅದು ಉಗ್ರರಿಂದ. ಇದು ಲೆಕ್ಕ ಇರೋದು. ಇನ್ನು ಗಾಂಧಿ ಲೆಕ್ಕಕ್ಕೆ ಸೇರಿರೋದು ಅದೆಷ್ಟೋ ಗೊತ್ತಿಲ್ಲ. ಆದರೂ ಈಗ ಲವ್ ಲೆಟರ್ ಕೊಡ್ತಾ ಇದ್ದ congress ಸರ್ಕಾರ ಮಾತ್ರ ಈಗ ಮೋದಿ ಹಾಗೆ ಮಾಡಬೇಕಿತ್ತು, ಹೀಗೆ ಮಾಡಬೇಕಿತ್ತು ಅಂತಾರೆ. ನೀವು ಏನರಪ್ಪ ಕಿತ್ತು ಹಾಕಿದ್ದೀರಿ ಅಂದರೆ, ನಾವು ಕಿತ್ತು ಹಾಕಿರೋದನ್ನು ಕೇಳೋಕೆ ಹೋಗಬೇಡಿ, ಅದನ್ನು ನಾವು ತೋರ್ಸೋಕೆ ಹೋಗಲ್ಲ, ನಮ್ಮ ಹತ್ರ ನಾವು ಕಿತ್ತು ಹಾಕಿಲ್ಲ ಅಂತ ಇವರೇ ಹೇಳ್ಕೊಂಡ ಹಾಗೆ ಮಾತಾಡ್ತಾರೆ. ಕೇವಲ ನೀವು ಕಿತ್ತು ಹಾಕಿರೋದನ್ನು ಮಾತ್ರ ಹೇಳಿ ಅಂತ ಬರ್ತಾ ಇದ್ದಾರೆ. ಇಲ್ಲಿ congress ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಬಹುದು ಅಂತ ನಿಮಗನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.